ಇಪ್ಪತ್ನಾಲ್ಕು ಜನ ಸಜೀವ ದಹನವಾಗಿದ್ದಾರೆ. ಓಕೆ, ನಂಬರ್ಸ್ಗಳು ಜಾಸ್ತಿ ಆಗ್ತಾ ಇದೆ. ಕರ್ನೂಲ್ ಬಳಿಯ ಚಿನ್ನತೇಕೂರು ಬಳಿ ಬಸ್ ಸುಟ್ಟು ಕರಕಲಾಗಿದೆ. ಬಸ್ನಲ್ಲಿ ಪ್ರಯಾಣಿಸ್ತಾ ಇದ್ದ ಇಪ್ಪತ್ನಾಲ್ಕು ಜನ, ಬೆಳಗ್ಗೆ ನಾವು ಆರಂಭ ಮಾಡಿದಾಗ ಹತ್ತೊಂಬತ್ತು ಜನರ ನಂಬರ್ ಸಿಗ್ತಾ ಇತ್ತು. ಒಟ್ಟು ನಲವತ್ನಾಲ್ಕು ಮಂದಿ ಪ್ರಯಾಣವನ್ನ ಮಾಡ್ತಾ ಇದ್ರು. ಅದರಲ್ಲಿ ಇಪ್ಪತ್ನಾಲ್ಕು ಜನ ಸಜೀವ ದಹನವಾಗಿದ್ದಾರೆ, ಅರ್ಧಕ್ಕರ್ಧ ಮಂದಿ. ಆಂಧ್ರ ಪ್ರದೇಶದ ಕರ್ನೂಲ್ನಲ್ಲಿ ನಡೆದಿರುವಂತಹ ಘನಘೋರ ದುರಂತ ಇದು. ಕರ್ನೂಲ್ ಬಳಿಯ ಚಿನ್ನತೇಕೂರು ಅನ್ನೋ ಬಳಿ ಬಸ್ಗೆ ಬೆಂಕಿ ತಾಗಿದೆ. ಪರಿಣಾಮ ಫ್ರಾಕ್ಷನ್ ಆಫ್ ಸೆಕೆಂಡ್ ಅನ್ನುವ ರೀತಿಯಲ್ಲಿ, ಫ್ರಾಕ್ಷನ್ ಆಫ್ ಮಿನಿಟ್ಸ್ ಅಲ್ಲಿ ಬಸ್ ಪೂರ್ತಿ ಬೆಂಕಿಗೆ ಆಹುತಿಯಾಗಿದೆ. ಬಸ್ನ ಒಳಗ್ ಬಸ್ನ ಒಳಗಿದ್ದಂಥವ್ರು ಅಲ್ಲೇ ಸುಟ್ಟು ಕರಕಲಾಗಿದ್ದಾರೆ. ಎಲ್ಲರೂ ಕೂಡ ನಿದ್ರಾವಸ್ಥೆಯಲ್ಲಿದ್ರು, because sleeper ಬಸ್ನಲ್ಲಿ ಬರ್ತಾ ಇದ್ರು. ರಾತ್ರಿ ಮೂರು ಮೂರುವರೆಯ ಸಮಯ, ಬೆಳಗಿನ ಜಾವ ಮೂರು ಮೂರುವರೆಯ ಸಮಯ, ಎಲ್ಲರೂ ಕೂಡ ಗಾಢವಾದ ನಿದ್ರೆಯಲ್ಲಿದ್ರು. ನಿದ್ರೆಯಲ್ಲಿದ್ದಂಥವ್ರು ಹಾಗೆ ಮಸಣಕ್ಕೆ ಸೇರಿದ್ದಾರೆ. ಇಬ್ಬರು ಡ್ರೈವರ್ ಸೇರಿ ಬಸ್ನಲ್ಲಿ ಒಟ್ಟು ನಲವತ್ನಾಲ್ಕು ಮಂದಿ ಪ್ರಯಾಣವನ್ನ ಮಾಡ್ತಾ ಇದ್ರು. ವಿಕೆ ಟ್ರಾವೆಲ್ಸ್ ಒಡೆತನದ ಮಲ್ಟಿ ಆಕ್ಸೆಲ್ ಬಸ್ ಇದೀಗ ಬೆಂಕಿಗಾಹುತಿಯಾಗಿದೆ. ರಾತ್ರಿ ಹೈದರಾಬಾದ್ನಿಂದ ಬೆಂಗಳೂರಿಗೆ ಬರ್ತಾ ಇದ್ದಂತಹ ಬಸ್, ಎಲ್ಲರೂ ಕೂಡ ದೀಪಾವಳಿಯ ರಜೆಗೆ ಅಂತ ಹೋಗಿದ್ರು, ವಾಪಸ್ ಬೆಂಗಳೂರಿಗೆ ಬರ್ತಾ ಇದ್ರು. ಹೈದರಾಬಾದ್ನಿಂದ ರಾತ್ರಿ ಒಂಬತ್ತು ಮೂವತ್ತಕ್ಕೆ ಹೊರಟಿತ್ತು ಬಸ್. ಇಲ್ಲಿ ಸುಮಾರು ಮೂರು ಮೂರುವರೆ ಸುಮಾರಿಗೆ ಬಸ್ನಲ್ಲಿ ಬೆಂಕಿ ಕಾಣಿಸ್ಕೊಂಡಿದೆ. ಕರ್ನೂಲ್ ಬಳಿಯ ಚಿನ್ನತೇಕೂರು ಬಳಿ ಬಸ್ ಸುಟ್ಟು ಕರಕಲಾಗಿದೆ. ಬಸ್ಸಿಗೆ ಬೆಂಕಿ ತಾಗಿದ್ರೆ ನಾವು ಇಷ್ಟೊಂದು ಹೈಪ್ ಮಾಡ್ತಾ ಇರಲಿಲ್ಲ. ಬಟ್ ಇಲ್ಲಿ ಏನಾಗಿದೆ, ಬಸ್ನೊಳಗಿದ್ದ ಅರ್ಧಕ್ಕರ್ಧ ಮಂದಿ ಸಾವನ್ನಪ್ಪಿದ್ದಾರೆ. ಇಪ್ಪತ್ನಾಲ್ಕು ಜನ ಮಲಗಿದ್ದಂತಲೇ ಸುಟ್ಟು ಕರಕಲಾಗಿದ್ದಾರೆ. ಅವರಿಗೆ ಕಿರ್ಚಾಡೋಕ್ಕೂ ಕೂಡ ವಾಯ್ಸ್ ಸಿಕ್ಕಿಲ್ಲ. ಅಂದ್ರೆ ಕಂಪ್ಲೀಟ್ ಆಗಿ ಸ್ಮೋಕ್ ಆವರಿಸ್ಕೊಂಡಿದೆ, ಹೊರಗೆ ಬರಕ್ಕೆ ಜಾಗ ಇಲ್ಲ. ಕಾರಣ ಎ ಸಿ ಬಸ್ ಆಗಿರೋದ್ರಿಂದ ಎಲ್ಲವೂ ಕೂಡ ಲಾಕ್ ಆಗಿದೆ, ವಿಂಡೋ ಇರಲ್ಲ, ಅಲ್ಲಿ ಹೊರಗೆ ಬರಕ್ಕಾಗಿಲ್ಲ. ತಾವು ಮಲಗಿದ್ದಂತಹ ಬೆಡ್ ಏನಿರುತ್ತೆ ಅದು ಕೂಡ ಪ್ಲಾಸ್ಟಿಕ್ ಇಂದು ಸ್ಕ್ರೀನ್ ಹಾಕೊಂಡಿರ್ತಾರೆ, ಅದು ಕೂಡ ಬೆಂಕಿಗೆ ಸಾಕಷ್ಟು ಪ್ರವೋಕ್ ಮಾಡುವಂತೆ ಅಥವಾ ಸಪೋರ್ಟ್ ಮಾಡಿದೆ ಬೆಂಕಿ ಹೆಚ್ಚಾಗೋಕೆ. ಪರಿಣಾಮ ಮಲಗಿದ್ದಲ್ಲೇ will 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 ವಿಲ ಅಂತ ಒದ್ದಾಡಿ ಬೆಂದು ಹೋಗಿದ್ದಾರೆ, ಬೆಂದು ಹೋಗ್ಬಿಟ್ಟಿದ್ದಾರೆ. ಕರ್ನೂಲ್ ಬಳಿಯ ಚಿನ್ನತೇಕೂರು ಬಳಿ ಬಸ್ ಸುಟ್ಟು ಕರಕಲಾಗಿರುವಂಥದ್ದು. ಇಪ್ಪತ್ನಾಲ್ಕು ಮಂದಿ ಮಲಗಿದ್ದಂತಲೇ ಒದ್ದಾಡಿ ಮಲಗಿದ್ದಲ್ಲೇ ಜೀವವನ್ನ ಕಳ್ಕೊಂಡಿದ್ದಾರೆ. ಅವರ ಮಾಂಸ ಕೂಡ ಸಿಗ್ತಾ ಇಲ್ಲ. ಅಸ್ಥಿ ಪಂಜರ ಬಸ್ನೊಳಗಿರುವಂಥದ್ದು. ಬಸ್ನ ಅವಶೇಷವನ್ನ ಗಮನಿಸ್ತಾ ಇದ್ದೀರಿ. ಅಂತ ಬಸ್ನ ಪರಿಸ್ಥಿತಿಯ ಹೆಂಗಾದ್ರೆ ಬಸ್ ಒಳಗಿದ್ದಂಥವ್ರ ಕತೆ ಏನು ಅಂತ ನೀವೇ ಊಹೆ ಮಾಡ್ಕೊಳ್ಳಿ, ನೀವೇ ಊಹೆ ಮಾಡ್ಕೊಳ್ಳಿ. ಎಮರ್ಜೆನ್ಸಿ ಗೇಟ್ ಏನೋ ಇದೆ, ತಕ್ಕೊಂಡು ಹೊರಗೆ ಬರೋಣ ಅನ್ನಕ್ಕೆ ಹಗ್ಲೊತ್ತಲ್ಲ, ಹಗ್ಲೊತ್ತಾಗಿರಲ್ಲ. ಬಂದಿರ್ತಾರೆ ಲಗೇಜ್ ಸಮೇತ, ಲಗೇಜ್ನ ಒಂದ್ ಕಡೆ ಇಟ್ಟಿರ್ತಾರೆ, ಹಾಯಾಗಿ ಮಲ್ಕೊಂಡು ಬೆಳಗ್ಗೆ ಬೆಂಗಳೂರು ತಲುಪೋಣ, ಆಮೇಲೆ ಎದ್ದು ಆಫೀಸಿಗೆ ಹೋಗೋಣ, ಕೆಲಸ ಕಾರ್ಯಗಳಿಗೆ ಹೋಗೋಣ, ಮಕ್ಳನ್ನ ಸ್ಕೂಲಿಗೆ ಕಳ್ಸೋಣ, ಇದೇ ಯೋಚನೆಯಲ್ಲಿ ಬರ್ತಾ ಇರ್ತಾರೆ. ಬಟ್ ಯೋಚನೆ ಬದಲಾಗಿದೆ, ಅವರ ಮಾರ್ಗ ಕೂಡ ಬದಲಾಗಿದೆ. ಬಂದಂತಹ ಮಾರ್ಗ ಬೆಂಗಳೂರು ಕಡೆಗೆ, ಬಟ್ ಸೇರಿರುವಂಥದ್ದು ಮಸಣಕ್ಕೆ. ಈಗ ಬಸ್ ಹೊತ್ತು ಉರಿತಾ ಇರೋದನ್ನ ಗಮನಿಸ್ತಾ ಇದ್ದೀರಿ. ಇಲ್ಲಿ ಮೇಲ್ನೋಟಕ್ಕೆ ಡ್ರೈವರ್ನ ಎಡವಟ್ಟು ಅಂತ ಹೇಳಲಾಗ್ತದೆ. ಬಸ್ನಲ್ಲಿ ಬೆಂಕಿ ಕಾಣಿಸ್ಕೊಳ್ತಾ ಇದ್ದಂತೆ ಪುಣ್ಯಾತ್ಮ ಬಸ್ಸನ್ನ ಸೈಡಿಗೆ ಹಾಕಿ ಜೋರಾಗಿ ಎಲ್ರನ್ನೂ ಕೂಗಿ ಎಬ್ಬಿಸಿ ಮನೆಯಿಂದ, ಅಂದ್ರೆ ಬಸ್ಸಿನ ಹೊರಗೆ ಬನ್ನಿ ಅಂತ ಹೇಳ್ಬೇಕಾ, ಹತ್ತಿರೋ ಬೆ ಏನ್ ಬೆಂಕಿ ಹತ್ತಿತ್ತು ಅದನ್ನ ಆರ್ಸೋಕ್ ಪ್ರಯತ್ನ ಪಡ್ತಾ ಇದ್ರಂತೆ. ಫಸ್ಟ್ ಇವ್ರು ಮಾಡ್ಬೇಕಾಗಿದ್ಯೇನೋ, ಬಸ್ನಿಂದ ಎಲ್ರನ್ನೂ ಹೊರಗೆ ತರುವಂತಹ ಪ್ರಯತ್ನ. ಅಷ್ಟೊತ್ತಿಗೆ ಆಲ್ರೆಡಿ ನೋಡಿ, ಬಸ್ ಈ ಪ್ರಮಾಣದಲ್ಲಿ ಹೊತ್ತಿ ಉರಿಯೋಕೆ, ಅದು ಕೂಡ ಕ್ಷಣಾರ್ಧದಲ್ಲಿ ಅನ್ನೋಕೆ ಎರಡು ಕಾರಣಗಳು. ಒಂದು, ಎದುರಿಗೆ ಬೈಕ್ ಬಂದು ಡಿಕ್ಕಿ ಹೊಡೆದಿದೆ. ಡಿಕ್ಕಿ ಹೊಡಿತಾ ಇದ್ದಂತೆ ಬೈಕು ಬಸ್ನ ಅಡಿಗೆ ಸಿಗಾಕೊಂಡಿದೆ. ಒಂದು ಅರ್ಧ ಕಿಲೋಮೀಟರ್ ಎಳ್ಕೊಂಡು ಹೋಗಿದೆ ಬಸ್ಸು. ಪೆಟ್ರೋಲ್ ಟ್ಯಾಂಕ್ ಏನಿದೆ ಡ್ಯಾಮೇಜ್ ಆಗಿದೆ, ಲೀಕ್ ಆಗಿ ಬೆಂಕಿ ಹೊತ್ಕೊಂಡಿದೆ. ಹಿಂಗಾಗ್ತಾ ಇದ್ದಂತೆ ಏನ್ ಮಾಡ್ಬೇಕಿತ್ತು? ಗಾಡಿನ ಸಡನ್ ಆಗಿ ಸೈಡಿಗೆ ಹಾಕ್ಬೇಕಿತ್ತು. ಆಮೇಲೆ ಇನ್ನೊಂದು ಗೊತ್ತಾಗ್ತಲ್ಲ, ಬೈಕ್ನಲ್ಲಿ ಡ್ರೈವ್ ಮಾ ಬರ್ತಾ ಇದ್ನಲ್ಲ, ಆ ಪುಣ್ಯಾತ್ಮನ ಕತೆ ಏನಾಯ್ತು ಅಂತ ಗೊತ್ತಿಲ್ಲ. ಪಾಪ ಅವ್ರಿಗೇನಾದ್ರೂ ಸಮಸ್ಯೆ ಆಯ್ತು, ಅವ್ರದ್ದು ಕೂಡ ಮಾಹಿತಿ ಸದ್ಯಕ್ಕೆ ಸಿಗ್ತಾ ಇಲ್ಲ. ಈಗ ಇಪ್ಪತ್ನಾಲ್ಕು ಜನ ಯಾರ್ಯಾರು ಅನ್ನುವಂಥದ್ದು ಈಗ ತಾನೇ ಮೇಲ್ನೋಟಕ್ಕೆ ಡೀಟೇಲ್ಸ್ಗಳು ಗೊತ್ತಾಗ್ತಾ ಇದೆ. ನಮ್ಮ ರಾಜ್ಯದಲ್ಲೂ ಕೂಡ ಅಂದ್ರೆ ಬೆಂಗಳೂರಿನಲ್ಲಿ ವಾಸ ಮಾಡ್ತಾ ಇದ್ದಂತಹ ಒಂದು ಫ್ಯಾಮಿಲಿ ಕೂಡ ಅದ್ರಲ್ಲಿ ತಗ್ಲಾಕೊಂಡಿದೆ ಅನ್ನುವಂತಹ ಮಾಹಿತಿ. ಬಸ್ನ ಅವಶೇಷವನ್ನ ಗಮನಿಸ್ತಾ ಇದ್ರಿ. ಈಗ ಇಲ್ಲಿ ತನಕ ಸುಮಾರು ಹನ್ನೊಂದು ಬಾಡಿಗಳನ್ನ ಹೊರ ತೆಗ್ದಿದ್ದಾರಂತೆ. ಅವೇನು ಕ್ಲೀನಾಗಿ ಸಿಗಲ್ಲ. ಆಕ್ಸಿಡೆಂಟ್ ಆದ್ರೆ ಒಂದು ಬಾಡಿ ಸಿಗುತ್ತೆ, ತಗೊಂಡು ಹೊರಗಾಕ್ತಾರೆ, ಹಂಗಿರಲ್ಲ. ಮೂಳೆಗಳು ಕೂಡ ಮುರಿದೋಗ್ಬಿಟ್ಟಿರುತ್ತೆ, ಬೆಂದ್ ಹೋಗಿರುತ್ತೆ. ಶವಕ್ಕೆ ಚಿತೆಯನ್ನ ಸ್ಪರ್ಶ ಮಾಡಿದಾಗ ಏನಾಗುತ್ತೆ? ಶವಕ್ಕೆ ಚಿತೆ ಸ್ಪರ್ಶ ಆದಾಗ ಏನಾಗುತ್ತೆ ಹೇಳಿ? ಮೂಳೆಗಳು ಕೂಡ ಪುಡ್ಪುಡಿಯಾಗಿ ಹೋಗ್ತವೆ ಅಂತ ಪರಿಸ್ಥಿತಿ. ಬಾಡಿ ಐಡೆಂಟಿಫೈ ಮಾಡಬೇಕು ಅಂದ್ರೆ ಈಗ ಎಫ್ ಎಸ್ ಎಲ್ ಕಳಿಸ್ಬೇಕು, ಡಿ ಎನ್ ಎ ಟೆಸ್ಟ್ ಮಾಡಿಸ್ಬೇಕು, ಯಾರು ಏನು ಎತ್ತ ಅನ್ನುವಂಥದ್ದು ಗೊತ್ತಾಗಬೇಕು. ಅನ್ಯಾಯದ ಸಾವು ಮಾತ್ರ ಇದು ನಿಜಕ್ಕೂ. ಬಾಳಿ ಬದುಕಬೇಕಾಗಿದ್ದಂಥವ್ರು, ನೂರಾರು ಕನಸನ್ನ ಕಂಡಂಥವ್ರು, ಮಕ್ಕಳು ಸ್ಕೂಲ್ಗೆ ಹೋಗ್ತಾ ಇದ್ವು, ಹಬ್ಬವನ್ನ ಮುಗಿಸ್ಕೊಂಡು ದೀಪದ ಹಬ್ಬ, ದೀಪಗಳ ಹಬ್ಬ ದೀಪಾವಳಿ ಮುಗಿಸ್ಕೊಂಡು ಹಿಂಗೆ ಬರ್ತಾ ಇದ್ದವರು ಬೆಂಕಿಯಲ್ಲಿ ನಾವು ಹಿಂಗೆ ಸುಟ್ಟು ಹೋಗ್ತೀವಿ ಅಂತ ಗೊತ್ತಿರಲಿಲ್ಲ ಅವ್ರಿಗೆ. ನರಕ ಚತುರ್ದಶಿಯಿಂದ ಮುಗಿಸ್ಕೊಂಡು ಬರ್ತಾ ಇದ್ದವರು ನರಕ ಒಂದ್ ರೀತಿ ಮಸಣಕ್ಕೆ ಸೇರಿದ್ದಾರೆ ಇಲ್ಲಿ. ಕರ್ನೂಲಿನ ಚಿನ್ನತೇಕೂರು ಅನ್ನುವಂತಹ ಗ್ರಾಮದ ಬಳಿ ಆಗಿರುವ ದುರಂತ ಇದು.